Super prime at ನೈನ್ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ ಏಯ್ಟೀನ್ ಸುದ್ದಿಗಳನ್ನು ನೋಡೋಣ. ಕುರ್ಚಿ ಕದನದ ಮಧ್ಯೆ ಇವತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಸಭೆ ನಡೆದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗಾಗಿ ನಾಟಿಕೋಳಿ ತರಿಸಿ ನಾನ್ ವೆಜ್ ಅಡುಗೆಯನ್ನು ಮಾಡಿಸಿದ್ರು. ಬ್ರೇಕ್ಫಾಸ್ಟ್ ಸಭೆಯು ಕಾಂಗ್ರೆಸ್ ಮಟ್ಟಿಗೆ ಯಶಸ್ವಿಯಾಗಿದೆ. ಆದರೆ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಜೆಡಿಎಸ್ ಟಾಂಗ್ ಕೊಟ್ಟಿದೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಜೆಡಿಎಸ್ ಇಬ್ಬರು ಏನು ಮಾತಾಡಿರಬಹುದು ಅಂತ ವ್ಯಂಗ್ಯಭರಿತವಾಗಿ ಬರೆದುಕೊಂಡಿದೆ. ಇಬ್ಬರ ಸಂಭಾಷಣೆ ಕಮಿಷನ್, ಸಿಎಂ ಪಟ್ಟ, ಕೊಟ್ಟ ಮಾತಿನ ಕುರಿತು ನಡೆದಿದೆ ಅಂತ ಜೆಡಿಎಸ್ ವ್ಯಂಗ್ಯವಾಡಿದೆ. ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ಸುಪ್ರೀಂ ಕೋರ್ಟ್ ದೊಡ್ಡ ರಿಲೀಫ್ ಅನ್ನು ಕೊಟ್ಟಿದೆ. ಹೈಕೋರ್ಟ್ ಆದೇಶವನ್ನು ಪ್ರಶ್ನಿಸಿ ಯಡಿಯೂರಪ್ಪ ಮತ್ತು ನಾಲ್ವರು ಆರೋಪಿಗಳು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಸಿಜೆಐ ಸೂರ್ಯಕಾಂತ್ ನೇತೃತ್ವದ ತ್ರಿಸದಸ್ಯ ಪೀಠ ಅರ್ಜಿ ವಿಚಾರಣೆ ನಡೆಸಿ ಪೋಕ್ಸೋ ಕೇಸ್ ವಿಚಾರಣೆಗೆ ತಡೆ ನೀಡಿದೆ. ಸ್ಮಾರ್ಟ್ ಮೀಟರ್ ಟೆಂಡರ್ ಹಗರಣ ಸಂಬಂಧ ಸಚಿವ ಕೆಜೆ ಜಾರ್ಜ್ ಸೇರಿದಂತೆ ಹಲವರ ವಿರುದ್ಧ ದಾಖಲಾಗಿದ್ದ ದೂರುಗಳನ್ನು ಹೈಕೋರ್ಟ್ ರದ್ದುಪಡಿಸಿದೆ. ಬಿಜೆಪಿ ನಾಯಕರು ದಾಖಲಿಸಿದ್ದ ಕೇಸ್ ರದ್ದುಪಡಿಸಿ ನ್ಯಾಯಮೂರ್ತಿ ಎಂಐ ಅರುಣ್ ಅವರಿದ್ದ ಪೀಠ ಆದೇಶವನ್ನು ನೀಡಿದೆ. ಇಂಧನ ಇಲಾಖೆಯ ಗೌರವ್ ಗುಪ್ತಾ, ಎಚ್ ಜಿ ರಮೇಶ್ ವಿರುದ್ಧದ ಕೇಸ್ ಕೂಡ ರದ್ದಾಗಿದೆ. ರಾಜ್ಯ ಬಿಜೆಪಿಯಲ್ಲಿ ನಾಯಕತ್ವದ ಬಿಕ್ಕಟ್ಟು ಜೋರಾಗಿದೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಬದಲಾವಣೆಗೆ ಆಗ್ರಹಿಸಿ ಬಿಜೆಪಿಯ ರೆಬೆಲ್ ನಾಯಕರು ದೆಹಲಿಗೆ ಹಾರಿದ್ದಾರೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಮಹೇಶ್ ಕುಮಟಳ್ಳಿ, ಜಿಎಂ ಸಿದ್ದೇಶ್ವರ, ಶಾಸಕ ಬಿಪಿ ಹರೀಶ್ ಹೈಕಮಾಂಡ್ ನಾಯಕರ ಭೇಟಿಗೆ ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ದಾರೆ. ಮಾಜಿ ಶಾಸಕ ಆರ್ ವಿ ದೇವರಾಜ್ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಇವತ್ತು ಕೆಆರ್ ಮಾರ್ಕೆಟ್ ಬಳಿಯ ದೇವರಾಜ್ ಅವರ ನಿವಾಸದಲ್ಲಿ ಸಿಎಂ, ಡಿಸಿಎಂ ಸೇರಿದಂತೆ ಹಲವು ನಾಯಕರುಗಳು ಹಾಗೂ ಅವರ ಅಭಿಮಾನಿಗಳು ಅಂತಿಮ ದರ್ಶನವನ್ನು ಪಡೆದರು. ನಾಳೆ ಕನಕಪುರ ರಸ್ತೆ ಬಳಿಯಲ್ಲಿರುವಂತಹ ದೇವರಾಜ್ ಒಡೆತನದ ಜಮೀನಿನಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ. ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಒತ್ತಾಯಕ್ಕೆ ರಾಜ್ಯ ಸರ್ಕಾರ ಮಣಿದಿದೆ. ಯಲಹಂಕ ಕ್ಷೇತ್ರದ ವಾರ್ಡ್ ನಂಬರ್ ಎರಡಕ್ಕೆ ಡಿಕೆ ಶಿವಕುಮಾರ್ ಅವರ ಮಗನ ಹೆಸರು ಇಟ್ಟಿದ್ದಾರೆ ಅಂತ ಎಸ್ಆರ್ ವಿಶ್ವನಾಥ್ ಆರೋಪವನ್ನು ಮಾಡಿದರು. ಈಗ ಆಕಾಶ್ ಅಂತ ಇದ್ದಂತಹ ವಾರ್ಡನ್ನು ಏರೋಸಿಟಿ ವಾರ್ಡ್ ಅಂತ ಹೆಸರು ಬದಲಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ವೇತನ ಹೆಚ್ಚಳ ಸೇರಿದಂತೆ ವಿವಿಧ ಬೇಡಿಕೆಗೆ ಆಗ್ರಹಿಸಿ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಂಗನವಾಡಿ ಹಾಗೂ ಬಿಸಿಯೂಟ ಕಾರ್ಯಕರ್ತೆಯರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎರಡು ದಿನಗಳಿಂದ ಚಳಿಯಲ್ಲೇ ಕಾರ್ಯಕರ್ತೆಯರು ಅಹೋರಾತ್ರಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಬೆಂಗಳೂರಿನ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ಸಾಫ್ಟ್ವೇರ್ ಸಮಸ್ಯೆಯಾಗಿ ಎಪ್ಪತ್ತಕ್ಕೂ ಹೆಚ್ಚು ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಎದುರಾಗಿದೆ. ನಿನ್ನೆ ಮಧ್ಯರಾತ್ರಿಯಿಂದ ಈವರೆಗೆ ಇಪ್ಪತ್ತೆರಡು ವಿಮಾನಗಳ ಪ್ರಯಾಣ ರದ್ದು ಮಾಡಲಾಗಿದೆ. ಐವತ್ತಕ್ಕೂ ಅಧಿಕ ವಿಮಾನಗಳ ಹಾರಾಟದ ಸಮಯ ಬದಲಿಸಿದ್ದಕ್ಕೆ ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸಿದರು.
Bengaluru Hubballi ಬಳಿಕ ಇದೀಗ ಬೆಳಗಾವಿಯಲ್ಲೂ ಎಟಿಎಂ ದರೋಡೆಯಾಗಿದೆ. ಹೊಸ ವಂಟಮೂರಿ ಗ್ರಾಮದ ಹೈವೇಯಲ್ಲಿರುವ ಎಟಿಎಂ ಅನ್ನ ತಳ್ಳು ಗಾಡಿ ಮೂಲಕ ದರೋಡೆಕೋರರು ಹೊತ್ಕೊಂಡು ಹೋಗಿದ್ದಾರೆ. ಎಟಿಎಂನಲ್ಲಿರುವ ಸೆನ್ಸಾರ್ಗೆ ಶಬ್ದ ಬರದಂತೆ ಬ್ಲಾಕ್ ಸ್ಪ್ರೇಯನ್ನ ಮಾಡಿ ಮಷೀನನ್ನು ಹೊರತೆಗೆದಿದ್ದಾರೆ. ಸದ್ಯ ಖರಿ ಖದೀಮರಿಗಾಗಿ ವಿಶೇಷ ತಂಡವನ್ನು ರಚಿಸಿ ಹುಡುಕಾಟ ನಡೆಸಲಾಗ್ತಾ ಇದೆ. ಮಂಗಳೂರಿನ ಹನ್ನೊಂದು ವರ್ಷದ ಬಾಲಕ ಅತಿ ಚಿಕ್ಕ ವಯಸ್ಸಿನಲ್ಲೇ ಡ್ರೋನ್ ತಯಾರಿಸಿ ವಿಶ್ವದಾಖಲೆಯನ್ನು ಬರೆದಿದ್ದಾನೆ. ಮಂಗಳೂರಿನ ಡಿಪಿಎಸ್ ಶಾಲೆಯ ಆರನೇ ತರಗತಿಯ ವಿದ್ಯಾರ್ಥಿ ಈಶಾನ್ ವಿಕ್ರಮ್ ಈ ಸಾಧನೆಯನ್ನು ಮಾಡಿದ್ದಾನೆ. ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಈಶಾನ್ ಈ ಸಾಧನೆ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಅಧಿಕೃತವಾಗಿ ದಾಖಲಾಗಿದೆ. ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಕಚೇರಿಯನ್ನು ಸೇವಾ ತೀರ್ಥ ಅಂತ ಮರುನಾಮಕರಣ ಮಾಡಿದೆ. ಕೇಂದ್ರ ಸಚಿವಾಲಯವನ್ನ ಕರ್ತವ್ಯ ಭವನ ಎಂದು ಮರುನಾಮಕರಣ ಮಾಡಲಾಗಿದೆ. ನಿನ್ನೆಯಷ್ಟೇ ತಮಿಳುನಾಡು, ಕೇರಳ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳ ರಾಜಭವನದ ಹೆಸರನ್ನ ಲೋಕಭವನ ಅಂತ ಬದಲಿಸಲಾಗಿದೆ. ದೇಶದಲ್ಲಿ ಸೈಬರ್ ವಂಚಕರ ಜಾಲಕ್ಕೆ ಬ್ರೇಕ್ ಹಾಕೋದಿಕ್ಕೆ ಕೇಂದ್ರ ಸರ್ಕಾರ ಎಲ್ಲ ಮೊಬೈಲ್ಗಳಲ್ಲಿ ಸಂಚಾರ್ ಸಾಥಿ ಅಪ್ಲಿಕೇಶನ್ ಅನ್ನು ಇನ್ಸ್ಟಾಲ್ ಮಾಡೋದಕ್ಕೆ ಸೂಚಿಸಿದೆ. ಆದರೆ ಸಂಚಾರ್ ಸಾಥಿ ಆ್ಯಪ್ ಮೂಲಕ ನೂರ ನಲವತ್ತು ಕೋಟಿ ಭಾರತೀಯರ ದತ್ತಾಂಶಗಳ ಕಳ್ಳತನ ಆಗಲಿದೆ ಅಂತ ಪ್ರತಿಪಕ್ಷಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾವೆ. ಇದಕ್ಕೆ ಸ್ಪಷ್ಟನೆ ನೀಡಿರುವ ಕೇಂದ್ರ ದೂರಸಂಪರ್ಕ ಖಾತೆಯ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ, ಸಂಚಾರ್ ಸಾಥಿ ಆ್ಯಪ್ ಡೌನ್ಲೋಡ್ ಕಡ್ಡಾಯ ಅಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ದೆಹಲಿಯಲ್ಲಿ ದಿನದಿಂದ ದಿನಕ್ಕೆ ವಾಯು ಮಾಲಿನ್ಯದ ಪ್ರಮಾಣ ಹೆಚ್ಚಾಗ್ತಲೇ ಇದೆ. ದೆಹಲಿಯ ಜನ ಪ್ರತಿನಿತ್ಯ ಹಾನಿಕಾರಕ ಗಾಳಿಯನ್ನು ಉಸಿರಾಡ್ತಾ ಇದ್ದಾರೆ. ದೆಹಲಿಯಲ್ಲಿ ಉಸಿರಾಡುವುದು ದಿನಕ್ಕೆ ಹದಿನಾಲ್ಕು ಸಿಗರೇಟ್ ಸೇದೋದಕ್ಕೆ ಸಮಾನವಾಗಿರುತ್ತೆ ಅಂತ ಡೇಟಾ ಬಹಿರಂಗಪಡಿಸಿದೆ. ಡಿಸೆಂಬರ್ ನಾಲ್ಕರ ಗುರುವಾರ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ. ಭೇಟಿಗೂ ಮುಂಚಿತವಾಗಿ ದೆಹಲಿಯಲ್ಲಿ ಭದ್ರತಾ ವ್ಯವಸ್ಥೆಗಳನ್ನು ಬಿಗಿಗೊಳಿಸಲಾಗಿದೆ. ದೆಹಲಿಯನ್ನು ಹೈ ಸೆಕ್ಯೂರಿಟಿ ವಲಯವಾಗಿ ಪರಿವರ್ತಿಸಲಾಗಿದೆ. ಭಾರತ ಮತ್ತು ರಷ್ಯಾದ ಏಜೆನ್ಸಿಗಳು ಜಂಟಿಯಾಗಿ ಭದ್ರತೆಯ ಬಗ್ಗೆ ನಿಗಾ ವಹಿಸಿವೆ. ಅಮೆರಿಕದಲ್ಲಿ ಅನಿವಾಸಿ ಭಾರತೀಯರು ಹೊಸ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಮರ್ಕರ್ ಹೆಸರಿನ ಎಐ ಸರ್ವಿಸ್ ಸ್ಟಾರ್ಟ್ಅಪ್ ಕಂಪನಿ ಸ್ಥಾಪಿಸಿದ ಆದರ್ಶ್ ಹಿರೇಮಠ, ಸೂರ್ಯ ಮಿಧಾ ಮತ್ತು ಬ್ರೆಂಡಾನ್ ಪೂಡಿ ಅನ್ನೋರು ವಿಶ್ವದ ಅತ್ಯಂತ ಕಿರಿಯ ವಯಸ್ಸಿನ ಶತಕೋಟ್ಯಾಧಿಪತಿಗಳು ಅನ್ನುವಂತಹ ಕೀರ್ತಿಗೆ ಭಾಜನರಾಗಿದ್ದಾರೆ. ಅಂದಹಾಗೆ ಆದರ್ಶ್ ಹಿರೇಮಠ ಕರ್ನಾಟಕ ಮೂಲದವರು ಅನ್ನೋದು ಹೆಮ್ಮೆಯ ವಿಷಯ. ಜೈಲಿನಲ್ಲೇ ಪಾಕಿಸ್ತಾನದ ಮಾಜಿ ಪ್ರಧಾನಮಂತ್ರಿ ಇಮ್ರಾನ್ ಖಾನ್ ಅವರ ಹತ್ಯೆಯಾಗಿದೆ ಅಂತ ವದಂತಿ ಹಬ್ಬಿತ್ತು. ಆದರೆ ಇವತ್ತು ಜೈಲಿನಲ್ಲಿ ಇಮ್ರಾನ್ ಖಾನ್ ಅವರನ್ನು ಅವರ ಸಹೋದರಿ ಉಜ್ಮಾ ಖಾನ್ ಭೇಟಿಯಾಗಿದ್ರು. ಇಮ್ರಾನ್ ಖಾನ್ ಫಿಟ್ ಆಗಿದ್ದಾರೆ, ಆದರೆ ಮಾನಸಿಕವಾಗಿ ಕುಗ್ಗಿದ್ದಾರೆ ಅಂತಾನು ಉಜ್ಮಾ ಖಾನ್ ಸ್ಪಷ್ಟಪಡಿಸಿದರು. ಕೊಲೆ ಕೇಸಿನಲ್ಲಿ ಜೈಲಿನಲ್ಲಿ ಇರುವ ದರ್ಶನ್ ನಟನೆಯ ಬಹುನಿರೀಕ್ಷಿತ ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೊಂದರಂದು ರಿಲೀಸ್ ಆಗಲಿದೆ. ಈ ಬಗ್ಗೆ ಸುದ್ದಿಗೋಷ್ಠಿಯನ್ನು ನಡೆಸಿದ ಚಿತ್ರತಂಡ ಶನಿವಾರದಿಂದಲೇ ಡೆವಿಲ್ ಚಿತ್ರದ ಬುಕಿಂಗ್ ಸ್ಟಾರ್ಟ್ ಆಗಲಿದೆ. ಗುರುವಾರ ಬೆಳಗ್ಗೆ ಆರು ಗಂಟೆಯಿಂದಲೇ ಡೆವಿಲ್ ಪ್ರದರ್ಶನ ಆರಂಭವಾಗಲಿದೆ.
ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಸಿಎಂ ಸಿದ್ದರಾಮಯ್ಯ ಅವರಿಗೆ ನಾಟಿಕೋಳಿ ಸಾರು, ಇಡ್ಲಿ ಜೊತೆಗೆ ಬ್ರೇಕ್ಫಾಸ್ಟ್ ಅನ್ನು ಕೊಡಿಸಿದ್ದಾರೆ ಡಿಸಿಎಂ ಡಿ ಕೆ ಶಿವಕುಮಾರ್. ಕೇವಲ ತಿಂಡಿ ತಿಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡಿಸಿಎಂ ಮನೆಯಿಂದ ಎದ್ದು ಬಂದಿಲ್ಲ. ಜೊತೆಗೆ ಡಿಸಿಎಂಗೆ ಖುಷಿಯಾಗುವ ಮಾತುಗಳನ್ನೇ ಮುಖ್ಯಮಂತ್ರಿಯವರು ಶಿವಕುಮಾರ್ ಅವರ ಮನೆ ಮುಂದೆ ಹೇಳಿ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ರಾಜ್ಯ ರಾಜಕೀಯ ನಮ್ಮಪ್ಪನ ಆಸ್ತಿ ಅಲ್ಲ ಅನ್ನೋದರ ಮೂಲಕ ರಾಜಕೀಯದ ಬಗ್ಗೆ ತನಗೆ ಮೋಹವೇ ಇಲ್ಲ ಅನ್ನುವ ರೀತಿಯಲ್ಲಿ ಅಥವಾ ತಾನು ಎಲ್ಲದಕ್ಕೂ ತಯಾರಾಗಿದ್ದೇನೆ ಅನ್ನುವಂತಹ ರೀತಿಯಲ್ಲೂ ಕೂಡ ವಿಧಾನಸೌಧದ ಪಶ್ಚಿಮ ದ್ವಾರದಲ್ಲಿ ನಿಂತು ಮಾತನಾಡಿದ್ದಾರೆ. ಇದೆಲ್ಲದರ ಮಧ್ಯೆ ನಾಳೆ ಕೆ ಸಿ ವೇಣುಗೋಪಾಲ್ ರಾಜ್ಯಕ್ಕೆ ಬರ್ತಾ ಇರುವಂಥದ್ದು ಮತ್ತಷ್ಟು ಕುತೂಹಲವನ್ನು ಹೆಚ್ಚಿಸಿದೆ.
ಬ್ರೇಕ್ಫಾಸ್ಟ್ ಒಂಬತ್ತುವರೆಗೆ ಡಿ ಸಿ ಎಂ ಮನೆಯಲ್ಲಿ.
ಮೈಸೂರು ಟೇಸ್ಟು, ಸೊ ಅವ್ರದ್ದೇ ಬ್ರೇಕ್ಫಾಸ್ಟ್ ಅದು.
ಹನುಮ ಜಯಂತಿ ದಿನ ಕನಕಪುರದ ನಾಟಿ ಕೋಳಿ ಮರ್ಡರ್ ಅದು.
ಒಂದೇ ಪಕ್ಷ, ಒಂದೇ ಸಿದ್ಧಾಂತ, ಒಗ್ಗಟ್ಟು, ಎರಡು ಸಾವಿರದ ಇಪ್ಪತ್ತೆಂಟು ಗೆಲ್ಲೋದೇ ಟಾರ್ಗೆಟ್ಟು. ನಿನ್ನೆ ಮೊನ್ನೆಯಿಂದ ಸಿಎಂ ಡಿಸಿಎಂ ಬಾಯಿನಲ್ಲಿ ಬರ್ತಿರೋದು ಇದೊಂದೇ ಡೈಲಾಗ್.
ನಮ್ಮಲ್ಲಿ ಯಾವುದೇ ಡಿಫರೆನ್ಸಸ್ ಇಲ್ಲ.
ನಾವಿಬ್ಬರು ಬ್ರದರ್ಸ್ ಥರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹೈಕಮಾಂಡ್ನವರು ಏನು ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ವಿ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರನ್ನ ತಮ್ಮ ಮನೆಗೆ ಬ್ರೇಕ್ಫಾಸ್ಟ್ಗೆ ಕರೆದಿದ್ರು. ಬ್ರೇಕ್ಫಾಸ್ಟ್ನಲ್ಲಿ ಏನೇನಿತ್ತು, ಏನೇನ್ ತಿಂದ್ರು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಅಲ್ಲಿಯಾದ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆ ಆಯಿತು ಅನ್ನೋದರ ಕಡೆಗೆ ರಾಜಕೀಯ ರಂಗದ ಗಮನ ನೆಟ್ಟಿತ್ತು. ಡಿಕೆಶಿ ಮನೆಯಲ್ಲಿ ಬೆಳಿಗ್ಗೆ ನಾಟಿ ಕೋಳಿ ಸಾರು, ಇಡ್ಲಿ ತಿನ್ನುತ್ತಾ ಸಿಎಂ ಸಿದ್ದರಾಮಯ್ಯ ಡಿಕೆ ಸಹೋದರರ ಜೊತೆ ಮಾತುಕತೆ ನಡೆಸಿದ್ದಾರೆ. ಕಳೆದ ಎರಡೂವರೆ ವರ್ಷದ ಆಡಳಿತದ ವೇಳೆ ಸಿಕ್ಕ ಸಹಕಾರದ ರೀತಿಯಲ್ಲೇ ಮುಂದೆಯೂ ನಾವೆಲ್ಲ ಒಗ್ಗಟ್ಟಿನಿಂದಲೇ ಕೆಲಸ ಮಾಡಬೇಕು ಎಂಬ ಸಂದೇಶ ಕೊಟ್ಟಿದ್ದಾರೆ. ಹಾಗೆಯೇ ನಮ್ಮಿಬ್ಬರ ಮಧ್ಯೆ ಯಾವುದೇ ಗೊಂದಲ ಹಾಗೂ ಭಿನ್ನಾಭಿಪ್ರಾಯಗಳು ಇನ್ನು ಮುಂದೆಯೂ ಇರಬಾರದು. ಸಿಎಂ ಸ್ಥಾನ ಸೇರಿದಂತೆ ಯಾವುದೇ ವಿಷಯ ಇದ್ರೂ ಅದನ್ನ ಹೈಕಮಾಂಡ್ ತೀರ್ಮಾನಿಸುತ್ತದೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರಬೇಕು ಎಂದು ಮಾತುಕತೆಯ ವೇಳೆ ಇಬ್ಬರೂ ಒಮ್ಮತದಿಂದ ಹೇಳಿಕೊಂಡಿದ್ದಾರೆ.
ಚರ್ಚೆ ಮಾಡಿದ್ದೀವಿ. ಹೈಕಮಾಂಡ್ನವರು ಏನು ಹೇಳ್ತಾರೆ ಅದರಂತೆ ನಡ್ಕೋಬೇಕು ಅಂತ ಹೇಳಿದ್ವಿ. ರಾಹುಲ್ ಗಾಂಧಿ ಏನು ಡಿಸಿಷನ್ ತಗೋತಾರೆ ಅದರಂತೆ ನಡ್ಕೋಬೇಕು ಅಂತ ಮೊನ್ನೆನೇ ಚರ್ಚೆ ಮಾಡಿದ್ದೀವಿ. ಇವತ್ತು ಅದನ್ನೇ ಚರ್ಚೆ ಮಾಡಿದ್ದೀವಿ.
ಹೇಳಿದ್ರಲ್ಲ,
ನಾವು ಯಾವಾಗಲೂ ಒಗ್ಗಟ್ಟಾಗಿದ್ದೀವಿ. ಏನು ಈಗ ಈಗ ಒಗ್ಗಟ್ಟಾಗಿದ್ದೀವ?
ಅಲ್ಲ, ಕೆಲ ಶಾಸಕರುಗಳಿಗೆ ಗೊಂದಲ ಇತ್ತು ಹೇಳಿ ಸರ್.
ಏ ಕೇಳ್ರಿ ಇಲ್ಲಿ, ನೆ ಇವತ್ತು ಒಗ್ಗಟ್ಟಾಗಿರೋದಲ್ಲ, ಮೊನ್ನೆ ಒಗ್ಗಟ್ಟಾಗಿರೋದಲ್ಲ, ಯಾವಾಗಲೂ ಒಗ್ಗಟ್ಟಾಗಿದೆ.
ಅಲ್ಲೇ ಜೋಡೆತ್ತುಗಳು ಅನ್ನೋ ವರ್ಡು ತುಂಬಾ ಫೇಮಸ್ ಆಗ್ತಿತ್ತು.
ಹಾಂ,
ಈಗ ಬ್ರದರ್ಸ್ ಅನ್ನೋ ಪದಗಳು ಕೂಡ ನಿಮ್ಮ ಇಬ್ಬರಲ್ಲಿ ಕೇಳ್ಬರ್ತಿತ್ತು.
ನಾವು ಯಾವಾಗಲೂ ಬ್ರದರ್ಸೇ, ಒಂದೇ ಪಕ್ಷದಲ್ಲಿದ್ದೀವಿ, ಒಂದೇ ಸಿದ್ಧಾಂತದ ನಂಬ್ಕೊಂಡಿದ್ದೀವಿ, ಒಟ್ಟಿಗೆ ಕೆಲಸ ಮಾಡ್ತೀವಿ.
ನಿಮ್ಮ
ಮುಂದಿನ ಇಪ್ಪ ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ, ಅಧಿಕಾರಕ್ಕೆ ತಗೋಬರ್ತೀವಿ.
ಇದೇ ವೇಳೆ ಸಿಎಂ ಜೊತೆಗೇ ಇದ್ದ ಡಿಕೆ ಕೂಡ ನಾವು ಯಾರೂ ಬೇರೆ ಬೇರೆ ಇರಲಿಲ್ಲ, ಒಗ್ಗಟ್ಟಾಗೇ ಇದ್ವಿ, ಇನ್ನು ಮುಂದೆಯೂ ಒಗ್ಗಟ್ಟಾಗಿಯೇ ಇರುತ್ತೇವೆ ಎಂದಿದ್ದಾರೆ.
ಬೇರೆ ಬೇರೆ ಆಗಿಲ್ಲ ರೀ.
ಏ ಯಾರು ನೋಡ್ರಿ, ಒಂದ್ ಹೇಳಪ್ಪ ಇಲ್ಲಿ ಯಾರು ಬೇರೆನೂ ಇರ್ಲಿಲ್ಲ, ಏನಿಲ್ಲ. ನೀವು ಬೇರೆ ಮಾಡ್ತಾ ಇದ್ದೀರಾ. ಮಾತಾ ಅವರ.
ಅವ್ರ ಅಭಿಪ್ರಾಯ ಹೇಳಿದ ತಕ್ಷಣ ಬೇರೆ ಬೇರೆ ಅಂತಲ್ಲ.
ಇದರ ನಡುವೆಯೇ ಡಿಕೆ ಶಿವಕುಮಾರ್ ಯಾವಾಗ ಸಿಎಂ ಆಗ್ತಾರೆ ಎಂಬ ನೇರ ಪ್ರಶ್ನೆ ಸಿಎಂ ಸಿದ್ದರಾಮಯ್ಯ ಕಡೆಗೆ ತೂರಿ ಬಂದಿತ್ತು. ಅದಕ್ಕೆ ಥಟ್ಟನೆ ರಿಯಾಕ್ಟ್ ಮಾಡಿರುವ ಸಿಎಂ ಹೈಕಮಾಂಡ್ ಹೇಳಿದಾಗ ಆಗ್ತಾರೆ ಎನ್ನುವ ಮೂಲಕ ಪಕ್ಕದಲ್ಲಿದ್ದ ಶಿವಕುಮಾರ್ ಅವರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತೆ ಮಾಡಿದ್ದಾರೆ.
ಒಬ್ಬ ಎಮ್ ಎಲ್ ಎ ಹೈಕಮಾಂಡ್ ಹೇಳಿದಾಗ ಹೈಕಮಾಂಡ್ ಹೇಳಿದಾಗ.
ಹೀಗೆ ಡಿಕೆಶಿ ಮನೆಯಲ್ಲಿ ಸಿಎಂ ಬ್ರೇಕ್ಫಾಸ್ಟ್ ಮುಗಿಸಿ ಹೋಗುತ್ತಲೇ ಡಿಕೆ ಮನೆಯಲ್ಲಿ ಆಪ್ತರ ಸಭೆ ನಡೆಯಿತು. ಬ್ರೇಕ್ಫಾಸ್ಟ್ ಸಂದೇಶದ ಬಳಿಕ ಡಿಕೆ ಟೀಮ್ ಕಾದು ನೋಡುವ ತಂತ್ರಕ್ಕೆ ಮುಂದಾಗಿದೆ. ಹೈಕಮಾಂಡ್ ಹೇಳಿದಾಗ ಆಗ್ತಾರೆ ಎಂಬ ಸಿಎಂ ಮಾತಿನ ಬಗ್ಗೆ ಚರ್ಚೆ ನಡೆಯಿತು. ಡಿಕೆ ಮನೆ ಬ್ರೇಕ್ಫಾಸ್ಟ್ ಆದ್ಮೇಲೆ ಮಾಜಿ ಶಾಸಕ ಆರ್ ವಿ ದೇವರಾಜ್ ಅಂತಿಮ ದರ್ಶನ ಪಡೆಯಲು ಹೋಗಿದ್ದ ಸಿಎಂ ನಂತರ ವಿಧಾನಸೌಧಕ್ಕೆ ಬಂದು ಇಲಾಖಾ ಸಭೆಗಳನ್ನ ಮಾಡಿದ್ರು. ಸಭೆ ಮುಗಿಸಿ ವಿಧಾನಸೌಧದ ಪಶ್ಚಿಮ ದ್ವಾರದ ಮೂಲಕ ಹೊರಗೆ ಬರುತ್ತಿರುವಾಗ ಎದುರಾದ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಜೊತೆಗೆ ಸಿಎಂ ಮಾಡಿದ ಮಾತುಗಳು ಇದೀಗ ಎಲ್ಲರಲ್ಲೂ ಭಾರೀ ಕುತೂಹಲ ಮೂಡಿಸಿದೆ. ರಾಜಕೀಯ ನಮ್ಮಪ್ಪನ ಆಸ್ತಿನ ಎಂಬ ಸಿಎಂ ಹೇಳಿಕೆ ಬೆನ್ನಲ್ಲೇ ಒಂದಷ್ಟು ಚರ್ಚೆಗಳು ಹುಟ್ಕೊಂಡಿವೆ. ಸಿದ್ದರಾಮಯ್ಯ ಏನೇ ಬಂದರೂ ಅದನ್ನ ಅದಕ್ಕೆ ತಕ್ಕಂತೆ ತೆಗೆದುಕೊಂಡು ರಾಜಕೀಯ ಮಾಡುತ್ತಾ ಬಂದಿರುವವರು. ಹೀಗಾಗಿಯೇ ಇಲ್ಲಿ ರಾಜಕೀಯ ಏನು ನಮ್ಮಪ್ಪನ ಆಸ್ತಿನ ಎನ್ನುವ ಮೂಲಕ ಅಧಿಕಾರ ಬಿಟ್ಟುಕೊಡಲು ಸಜ್ಜಾದರ ಎಂಬ ಅನುಮಾನ ಇದ್ದೇ ಇದೆ. ಹಾಗಿದ್ದರೂ ಇವೆಲ್ಲ ಸಿಎಂ ಸಹಜವಾಗಿ ಖುಷಿ ಖುಷಿಯಲ್ಲಿ ಹೇಳಿರುವ ಮಾತುಗಳು. ಅವರಲ್ಲಿ ಯಾವುದೇ ಬೇಸರವೂ ಇರಲಿಲ್ಲ. ಇದಕ್ಕೆ ಬೇರೆ ಅರ್ಥ ಕೊಡಬೇಕಾದ ಅಗತ್ಯವೂ ಇಲ್ಲ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಸ್ಪಷ್ಟಪಡಿಸಿದ್ದಾರೆ.
ಹೈಕಮಾಂಡ್ ನಿರ್ಧಾರ ಯಾವುದಾಗತ್ತೆ ಆಗಲಿ ಅನ್ನುವಂಥ ರೀತಿಯಲ್ಲಿ ಅದು ಅವ್ರು ಮಾತಾಡದಂತೆ ಇತ್ತು.
ಏ ಆ ಥರ ಏನಿಲ್ಲ ರೀ, ಖುಷಿಯಾಗಿದೆ ಇದ್ದಾರೆ. ಏ ಗೋಪಾಲ್ ಇವೆಲ್ಲ ರಾಜಕೀಯ ಬಿಡೋ, ಇದೆಲ್ಲ ಇದ್ದೇ ಇರುತ್ತಲ್ಲ ಅನ್ನೋ ರೀತಿಯಲ್ಲಿ ಹೇಳಿದಾರೆ ಬಿಟ್ರೆ ಅವ್ರು ಯಾವತ್ತೂ ಆ ಥರ ನೋವಿನಿಂದ ಇನ್ನೊಂದಿಂದ ಹೇಳಿಲ್ಲ. ಎಷ್ಟು ಖುಷಿಯಾಗಿ ಬಂದರು. ಹೆಗಲು ಅಲ್ಲಿದ್ದ ಹೆಗಲ ಮೇಲೆ ಕೈ ಹಾಕೋ ಬಂದು ನಿಮ್ಮ ಟಿ ವಿಯವರೆಗೂ ಬಂದು ಹೇಳಿದಾರಲ್ವಾ. ಹಾಗಾಗಿ ಈ ಥರ ಏನು ಆ ಥರ ಇರಲಿಲ್ಲ, ಏನೋ ಸಹಜವಾಗಿ ಹೇಳಿದ್ದಾರೆ. ಅದು ಯಾವುದೇ ಬೇರೆ ಗೊಂದಲವಾಗಿ ಹೇಳುವಂಥದ್ದು ಯಾವುದೂ ಹೇಳಿಲ್ಲ ಅವರು. ಭಾಳ ಖುಷಿಯಾಗಿ ಸಂತೋಷವಾಗಿ ಟಿಫನ್ ಮಾಡಿದ್ದಿಂದ ಹಿಡಿದು ಎಲ್ಲ ಚೆನ್ನಾಗಿ ಹೇಳಿದ್ದಾರೆ ಅಷ್ಟೇ, ಮತ್ತೆ ಯಾವುದೂ ಇಲ್ಲ.
ಹೀಗೆ ಸಿಎಂ ಹಾಗೂ ಡಿಸಿಎಂ ಅವರ ಬ್ರೇಕ್ಫಾಸ್ಟ್ ಸುತ್ತಲೂ ಹತ್ತಾರು ಚರ್ಚೆಗಳು ನಡೆಯುತ್ತಿರುವಾಗಲೇ ನಾಳೆ ಎಐಸಿಸಿ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಮಂಗಳೂರಿಗೆ ಭೇಟಿ ನೀಡಲಿದ್ದಾರೆ. ಮಂಗಳೂರಿನಲ್ಲಿ ನಡೆಯುತ್ತಿರುವ ಗುರುಗಾಂಧಿ ಸಂವಾದದಲ್ಲಿ ವೇಣುಗೋಪಾಲ್ ಭಾಗಿಯಾಗುತ್ತಿದ್ದಾರೆ. ಸಂವಾದಕ್ಕೂ ಮುನ್ನ ಅಥವಾ ಸಂವಾದದ ಬಳಿಕ ರಾಜ್ಯ ರಾಜಕಾರಣದ ಬಗ್ಗೆಯೂ ಒಂದಷ್ಟು ಚರ್ಚೆಗಳಾಗುವ ಸಾಧ್ಯತೆಗಳಿವೆ. ಸಿಎಂ ಸಿದ್ದರಾಮಯ್ಯ ಕೂಡ ನಾಳೆ ಕೆಸಿವಿ ಜೊತೆಗಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿದ್ದು, ಅದೇ ವೇಳೆ ಕೆಲವೊಂದು ಚರ್ಚೆ ನಡೆಯಬಹುದು ಎಂದಿದ್ದಾರೆ.
ಮೂರನೇ ತಾರೀಕು ಒಂದು ಫಂಕ್ಷನ್ ಇದೆ ಮಂಗಳೂರಿನಲ್ಲಿ. ಆ ಫಂಕ್ಷನಲ್ಲಿ ನಾನು, ವೇಣುಗೋಪಾಲ್ ಅವರು ಕೂಡ ಇಬ್ಬರು ಅತಿಥಿಗಳಾಗಿ ಹೋಗ್ತಾ ಇದ್ದೀವಿ. ಅದರಿಂದ ಅಲ್ಲಿ ಭೇಟಿಯಾಗೋ ಸಾಧ್ಯತೆ ಇದೆ.
ಸರ್ಕಾರದಲ್ಲಿ ಯಾವಾಗ ಸಿಎಂ ಹಾಗೂ ಡಿಸಿಎಂ ಒಗ್ಗಟ್ಟಿನ ಮಂತ್ರ ಪಠಿಸೋದಕ್ಕೆ ಶುರು ಮಾಡಿದ್ರು, ಪ್ರತಿಪಕ್ಷ ಬಿಜೆಪಿಯವರು ಸಿಎಂ ತಟ್ಟೆಯ ಮೇಲೆಯೇ ರಾಜಕೀಯ ಶುರು ಮಾಡಿದ್ದಾರೆ. ಬೆಳಗ್ಗಿನ ತಿಂಡಿಗೆ ನಾಟಿಕೋಳಿ ತಿಂದಿದ್ದನ್ನೇ ಮುಂದಿಟ್ಟುಕೊಂಡು ಹನುಮ ಜಯಂತಿ ದಿನ ನಾಟಿಕೋಳಿ ಮರ್ಡರ್ ಮಾಡಿದ್ದಾರೆ ಎಂದು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ವ್ಯಂಗ್ಯವಾಡಿದ್ದಾರೆ.
ಹನುಮ ಜಯಂತಿ ದಿನನೇ ವಿಧಾನಸೌಧದ ಕೂಗಳತೆ ದೂರದಲ್ಲಿ ಸದಾಶಿವನಗರದಲ್ಲಿ ಹನುಮ ಜಯಂತಿ ದಿನ ಕನಕಪುರದ ನಾಟಿ ಕೋಳಿ ನಾಟಿ ಕೋಳಿ ಜಯಂತಿ ನಡೀತಾ ಇದೆ. ಜಯಂತಿ ಅಲ್ಲ, ಮರ್ಡರ್ ಅದು ಅಲ್ಲ, ನಾಟಿ ಕೋಳಿಯ ಒಂದು ಪಲಾವ್, ಬಿರಿಯಾನಿ, ಸಾರು.
ಬ್ರೇಕ್ಫಾಸ್ಟ್ ಮುಗಿದಾಕ್ಷಣ ಎಲ್ಲವೂ ಸರಿ ಹೋಯ್ತು ಅಂತ ಹೇಳೋದಕ್ಕಾಗಲ್ಲ. ನಾಳೆ ಮಂಗಳೂರು, ಇನ್ನೆರಡು ದಿನ ಅಥವಾ ಅಧಿವೇಶನದ ಬಳಿಕ ದೆಹಲಿ ಪ್ರವಾಸ ಹಾಗೂ ಮಾತುಕತೆಗಳು ಕೂಡ ಕುತೂಹಲ ಕೆರಳಿಸಿವೆ. ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಇಬ್ಬರೂ ಒಪ್ಪಂದ ಮಾಡಿಕೊಂಡಿರೋದ್ರಿಂದ ಯಾರ ಕೈ ಮೇಲಾಗುತ್ತೆ, ಹೈಕಮಾಂಡ್ ಏನ್ ನಿರ್ಧಾರ ಮಾಡುತ್ತೆ ಎಂಬ ಕುತೂಹಲ ಸಹಜವಾಗಿ ಇನ್ನಷ್ಟು ದಿನಗಳು ಇದ್ದೇ ಇರುತ್ತವೆ. Bureau report, news eighteen.
ಇನ್ನು ರಾಜ್ಯದಲ್ಲಿ ನಡೀತಿರುವಂತಹ ಕುರ್ಚಿ ಕದನವನ್ನೇ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರು ಅಸ್ತ್ರ ಮಾಡ್ಕೊಂಡಿದ್ದಾರೆ. ರೈತರ ಕಷ್ಟ ಕೇಳ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಗುಂಡಿಗಳನ್ನು ಮುಚ್ಚುತ್ತಾ ಇಲ್ಲ, ಹೀಗೆ ಇಲ್ಲಗಳ ಪಟ್ಟಿಯನ್ನು ಮಾಡಿ ವಾಗ್ದಾಳಿಯನ್ನು ಮಾಡ್ತಾ ಇದ್ದಾರೆ. ಈಗ ಕಮಲದಳ ನಾಯಕರಿಗೆ ಚೆಕ್ಮೇಟ್ ಇಡೋದಕ್ಕೆ ಸಿಎಂ ಹಾಗೂ ಡಿ ಸಿ ಎಂ ನಿರ್ಧರಿಸಿದ್ದು, ದೆಹಲಿಯಲ್ಲಿನೇ ಸರ್ವಪಕ್ಷದ ಸಭೆ, ಎಲ್ಲ ಪಕ್ಷಗಳ ಸಂಸದರ ಸಭೆಯನ್ನು ಕರೆಯೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ.
ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ರೈತರು ಒಂದಲ್ಲ ಒಂದು ವಿಚಾರಕ್ಕೆ ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ, ಹೋರಾಟ ನಡೆಸ್ತಿದ್ದಾರೆ. ಕಬ್ಬಿಗೆ ಬೆಂಬಲ ಬೆಲೆ ಕೊಡಲೇಬೇಕು ಅಂತ ಆಗ್ರಹಿಸಿ ನಡೆಸಿದ ಹೋರಾಟ ದೆಹಲಿ ಮಟ್ಟದಲ್ಲೂ ಸದ್ದು ಮಾಡಿತ್ತು. ಕಬ್ಬು ಬೆಳೆಗಾರರ ಕೋಪವನ್ನ ಹೇಗೋ ಸಿದ್ದರಾಮಯ್ಯ ಸರ್ಕಾರ ತಣ್ಣಗಾಗಿಸಿತ್ತು. ಆದ್ರೀಗ ಮೆಕ್ಕೆಜೋಳ ಬೆಳೆಗಾರರು ಎಂಎಸ್ಪಿ ದರದಲ್ಲಿ ಮೆಕ್ಕೆಜೋಳ ಖರೀದಿಗೆ ಪಟ್ಟು ಹಿಡಿದಿದ್ದಾರೆ. ತಾಲೂಕು, ಜಿಲ್ಲಾ ಮಟ್ಟಗಳಲ್ಲಿ ಖರೀದಿ ಕೇಂದ್ರ ತೆಗೆಯಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ರೈತರ ಪ್ರತಿಭಟನೆಗಳಿಗೆಲ್ಲ ಕೇಂದ್ರ ಸರ್ಕಾರದ ನೀತಿಗಳೇ ಕಾರಣ ಅಂತ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇಂದ್ರದ ವಿರುದ್ಧ ಸಮರ ಸಾರಿದ್ದಾರೆ. ಈ ಸಲ ಬರೀ ಮಾತಲ್ಲಷ್ಟೇ ಅಲ್ಲ, ದೆಹಲಿಗೆ ಹೋಗಿ ರಾಜ್ಯದ ಜ್ವಲಂತ ಸಮಸ್ಯೆಗಳನ್ನ ಸಂಸತ್ ಕಲಾಪದಲ್ಲಿ ಚರ್ಚೆ ಮಾಡೋಕೆ ಸಂಸದರ ಸಭೆಯನ್ನು ಕರೆಯಲು ತೀರ್ಮಾನ ಆಗಿದೆ.
ಸೊ ಮೆಕ್ಕೆಜೋಳ ಇವತ್ತು ಎಮ್ ಎಸ್ ಪಿ ನಿಗದಿ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಎರಡು ಸಾವಿರದ ನಾಲ್ಕುನೂರು ಎರಡು ಸಾವಿರದ ನಾಲ್ಕುನೂರು ಮಾರುಕಟ್ಟೆಯಲ್ಲಿ ಸಾವಿರದ ಒಂಬೈನೂರು, ಎರಡು ಸಾವಿರ, ಎರಡು ಸಾವಿರದ ನೂರು ಈ ಥರ ಓಪನ್ ಮಾರ್ಕೆಟ್ನಲ್ಲಿ ಬೆಲೆ ಇದೆ. ಎಮ್ ಎಸ್ ಪಿ ರೈತರು ಕೊಡಲೇಬೇಕು ಅಂತ ಹೇಳಿ ಹಠ ಹಿಡಿದಿದ್ದಾರೆ. ಸೊ ಅದರಿಂದ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದೀವಿ. ಎಥನಾಲ್ ಹಂಚಿಕೆ ಮಾಡೋರು ಕೇಂದ್ರ ಸರ್ಕಾರ. ಹ್ಞೂ ಆಮೇಲೆ B M A M S P ನಿಗದಿ ಮಾಡೋರು ಕೇಂದ್ರ ಸರ್ಕಾರ, ಎಫ್ ಆರ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ. ಆ್ಯಸ್ if that ಕೇಂದ್ರ ಸರ್ಕಾರದವರು ನಮ್ಮದೇನು ಜವಾಬ್ದಾರಿನೇ ಇಲ್ಲ ಅನ್ನೋ ಥರ ಮಾತಾಡ್ತಾರೆ. ಇಲ್ಲ, ಅದಕ್ಕೆ ಸಂಸದರ ಮೀಟಿಂಗ್ ಕರಿಬೇಕು ಅಂತ ಮಾತಾಡಿದ್ದೀವಿ ನಾವು. ಮೋಸ್ಟ್ ಲೈಕ್ಲಿ ಎಂಟನೇ ತ ಅಲ್ಲ, ನಮ್ಮ ಮೇಟಿಯವರು ಸಿಟ್ಟಿಂಗ್ ಮೆಂಬರ್ ಆಗಿದ್ದರು, ಅವರು ಕಾಲ ಆಗಿರೋದ್ರಿಂದ ಅಡ್ಜನ್ ಆಗ್ಬೋದು ಅಂತಕ್ಕಂಥ ಅನಿಸಿಕೆಯನ್ನು ಇಟ್ಕೊಂಡಿದ್ದೀವಿ. ಅವತ್ತೇ ಕರಿಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕಂತಂದರೆ ಪಾರ್ಲಿಮೆಂಟ್ನಲ್ಲಿ ಎಲ್ಲ ಸದಸ್ಯರುಗಳಿರ್ತಾರೆ, ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸು ಕರ್ನಾಟಕದವರು, ಅಲ್ಲಿ ಕರೆಯೋಣ ಅಂತ ಅಂದ್ಕೊಂಡಿದ್ದೀವಿ.
ಡಿಸೆಂಬರ್ ಎಂಟರಿಂದ ಬೆಳಗಾವಿ ಅಧಿವೇಶನ ಶುರುವಾಗಲಿದ್ದು, ಅದೇ ದಿನ ದೆಹಲಿಗೂ ತೆರಳಿ ಸಂಸದರ ಸಭೆ ನಡೆಸಲು ತೀರ್ಮಾನಿಸಿದ್ದಾರೆ. ಬರೀ ಮೆಕ್ಕೆಜೋಳ ವಿಚಾರವನ್ನಷ್ಟೇ ಅಲ್ಲ, ಮೇಕೆದಾಟು ಯೋಜನೆ ಕೇಂದ್ರದಿಂದ ಬರಬೇಕಿರುವ ಬಾಕಿ ಹಣಕ್ಕೂ ಬೇಡಿಕೆ ಇಡಲು ಸರ್ವಪಕ್ಷಗಳ ನಿಯೋಗದ ಜೊತೆ ದೆಹಲಿಗೆ ಹೋಗಿ ಚರ್ಚೆ ನಡೆಸೋದಾಗಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ರು.
ಈಗ ಮಧ್ಯದಲ್ಲಿ ನಾವು ಆಲ್ ಪಾರ್ಟಿ ಮೀಟಿಂಗ್ ಬಗ್ಗೆ ನಾವು ಚರ್ಚೆ ಮಾಡ್ದೋ. ಎಂಟನೇ ತಾರೀಕು ಬಹು ಬಹುಶೇಕ ಹೋಗೋದು ಡೆಲ್ಲಿಗೆ ಹೋಗ್ಬಿಟ್ಟು ವಾಪಸ್ ಬಂದ್ಬಿಡೋದು ಅನ್ನೋದು ಕೂಡ ನಾವು ಲೆಕ್ಕಾಚಾರ ಇಟ್ಕೊಂಡಿದ್ದೀವಿ. ಯಾಕೆಂದ್ರೆ ಅವ್ರಿಗೂ ಜವಾಬ್ದಾರಿಯನ್ನು ಕೊಡಬೇಕು. ಯಾಕೆಂದರೆ ಕಾವೇರಿ ಇದು ಜಡ್ಜ್ಮೆಂಟು ಬಂದಿದೆ, ಮೆಕ್ಕೆಜೋಳ ನಮ್ಮ ಬರಬೇಕಾದಂಥ ಹಣ ಏನು ನಮಗೆ ಆರ್ ಡಿ ಪಿ ಆರ್ ಅಲ್ಲಿ ಬರಲಿಲ್ಲ, ಅರ್ಬನ್ ಡೆವಲಪ್ಮೆಂಟ್ ಬಂದಿಲ್ಲ, ಇರಿಗೇಷನ್ ಬಂದಿಲ್ಲ, ಈ ಎಲ್ಲ ವಿಚಾರಗಳು ಕೂಡ ಎಂ ಪಿ ಅವ್ರುಗಳಿಗೆ ಜವಾಬ್ದಾರಿಯನ್ನು ಕೊಡಬೇಕು. ಸೊ ನಮ್ಮ ಅಪೋಸಿಷನ್ ಲೀಡರ್ಸ್ನೂ ಕೂಡ ಕರ್ಕೊಂಡು ಹೋಗ್ಬೇಕು ಅಂತ ನಾವು ತಿಳ್ಕೊಂಡು, ಯಾಕೆಂದರೆ ಮೂರು ಜನ ಇದ್ದಾರೆ, ಅಪೋ ಅಪ್ಪರ್ ಹೌಸು, ಲೋಯರ್ ಹೌಸು ಮತ್ತು ಜೆ ಡಿ ಎಸ್, ಅವನು ಕೂಡ ಕರ್ಕೊಂಡೋಗಿ ಒಟ್ಟಿಗೆ ಹೋಗಿ ಮೀಟಿಂಗ್ ಮುಗಿಸ್ಕೊಂಡು ವಾಪಸ್ ಬಂದ್ಬಿಡೋದು ಅನ್ನೋದು ಕೂಡ ಯೋಚನೆ ಮಾಡಿದ್ದೀವಿ.
ಕುರ್ಚಿ ಕದನವೇ ಅಸ್ತ್ರ ಮಾಡಿಕೊಂಡಿರುವ ಬಿಜೆಪಿ ಜೆಡಿಎಸ್ ನಾಯಕರಿಗೆ ಕಾಂಗ್ರೆಸ್ ಸರ್ಕಾರ ಚೆಕ್ಮೇಟ್ ಇಡಲು ತೀರ್ಮಾನಿಸಿದೆ. ಇದೆಲ್ಲದರ ಮಧ್ಯೆ ರಾಜ್ಯದಲ್ಲಿ ಈಗಲೂ ರೈತರ ಹೋರಾಟಗಳು ನಡೀತಾನೇ ಇದ್ದು, ಬಿಜೆಪಿಯವರು ರೈತರ ಜೊತೆ ಕೈಜೋಡಿಸಿದ್ದಾರೆ. ಮೆಕ್ಕೆಜೋಳ ಖರೀದಿ ಕೇಂದ್ರ, ಬೆಳೆ ಹಾನಿ ಪರಿಹಾರಕ್ಕೆ ಆಗ್ರಹಿಸಿ ಧಾರವಾಡದಲ್ಲಿ ರೈತರ ಜೊತೆ ಬಿಜೆಪಿಯವರು ಪ್ರತಿಭಟನೆ ಮಾಡಿದ್ರು. ಮಳೆಯಿಂದ ಬೆಳೆ ಹಾನಿಯಾಗಿರುವ ರೈತರಿಗೆ ಸರಕಾರ ಸೂಕ್ತ ಪರಿಹಾರ ನೀಡಿಲ್ಲ, ಜೊತೆಗೆ ಮೆಕ್ಕೆಜೋಳಕ್ಕೂ ರಾಜ್ಯ ಸರ್ಕಾರ ಬೆಂಬಲ ಬೆಲೆ ನೀಡಿಲ್ಲ ಅಂತ ಹಾಸನದಲ್ಲೂ ರೈತರ ಜೊತೆ ಬಿಜೆಪಿಯವರು ಡಿಸಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ್ರು. ಮಂಡ್ಯದಲ್ಲಿ ನಾಟಿ ಕೋಳಿ ತಿಂದು ಎಂಜಾಯ್ ಮಾಡ್ತಿರೋ ಸಿದ್ದರಾಮಯ್ಯ ಎಂದು ಬಿಜೆಪಿ ಮುಖಂಡರು ವ್ಯಂಗ್ಯವಾಡಿದ್ರು. ಬೀದರ್ನಲ್ಲಿ ಬೆಳೆ ಹಾನಿ ಪರಿಹಾರ ವಿತರಣೆ ವಿಳಂಬ, ಕಿಸಾನ್ ಸಮ್ಮಾನ್ ಯೋಜನೆ ಹಣ ಜಮೆ, ವಿದ್ಯಾನಿಧಿ ಬಂದ್ ಸೇರಿದಂತೆ ವಿವಿಧ ಬೇಡಿಕೆಗೆ ಆಗ್ರಹಿಸಿ ಬಿಜೆಪಿ ನಾಯಕರು ಹೋರಾಟ ನಡೆಸಿದ್ರು. ಆದರೆ ರಾಜ್ಯದ ಅಭಿವೃದ್ಧಿ ವಿಚಾರಗಳನ್ನ ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರದ ಕಣ್ತೆರೆಸೋಕೆ ಸಿಎಂ ಡಿಸಿಎಂ ಮುಂದಡಿ ಇಟ್ಟಿದ್ದಾರೆ. ಇದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಯಾವ ರೀತಿಯ ಸಹಕಾರ ಕೊಡ್ತಾರೆ ಅನ್ನೋದನ್ನ ಕಾದು ನೋಡಬೇಕು. Bureau report, news eighteen.
ಸಂಸತ್ನ ಚಳಿಗಾಲದ ಅಧಿವೇಶನದಲ್ಲಿ ಎಸ್ಐಆರ್ ಸಮರ ಜೋರಾಗಿದೆ. ಎಸ್ಐಆರ್ ವಿಚಾರದಲ್ಲಿ ಚರ್ಚೆ ಆಗಬೇಕು ಅಂತ ವಿಪಕ್ಷಗಳು ಇವತ್ತು ಕೂಡ ಅಧಿವೇಶನಕ್ಕೆ ಅಡ್ಡಿಪಡಿಸಿದರು. ಈಗ ಪ್ರತಿಪಕ್ಷಗಳ ಆಗ್ರಹಕ್ಕೆ ಮಣಿದಿರುವ ಕೇಂದ್ರ ಸರ್ಕಾರ ಡಿಸೆಂಬರ್ ಒಂಬತ್ತಕ್ಕೆ ಮತ ಪರಿಷ್ಕರಣೆ ವಿವಾದದ ಬಗ್ಗೆ ಚರ್ಚೆ ನಡೆಸೋದಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದೆ.
ಜಾರ್ಜಿಯಾ ದೇಶದ ಸಚಿವರು, ಸಂಸದರು, ಅಧಿಕಾರಿಗಳು ಭಾರತದ ಸಂಸತ್ ಕಲಾಪ ಕಣ್ತುಂಬಿಕೊಳ್ಳಲು ಬಂದಿದ್ರು. ಜಾರ್ಜಿಯಾ ಸಂಸದರನ್ನ ಸ್ವಾಗತಿಸಿದ ಸ್ಪೀಕರ್ ಓಂ ಬಿರ್ಲಾ ಪ್ರಶ್ನೋತ್ತರ ಕಲಾಪ ಆರಂಭ ಆಗ್ತಿದೆ ಅಂದ್ರು. ಶುರುವಾಯಿತು ನೋಡಿ ವಿರೋಧ ಪಕ್ಷಗಳ ಆಕ್ರೋಶ.
जवाब सदन के पटल पे रखा है।
ಎಸ್ಐಆರ್ ಚರ್ಚೆ ಆಗ್ಬೇಕಂತ ಸದನದ ಬಾಬಿಗಿಳಿದ್ರು. ಹದಿನಾರು ನಿಮಿಷ ಸದನ ನಡೆಸಿದ ಸ್ಪೀಕರ್ ಓಂ ಬಿರ್ಲಾ ಸದನವನ್ನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮುಂದೂಡಿದ್ರು. ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ಮತ್ತೆ ಲೋಕಸಭೆ ಕಲಾಪ ಶುರುವಾಯಿತು. ಎಸ್ಐಆರ್ ಬಗ್ಗೆಯೇ ಗಲಾಟೆ ಎಬ್ಬಿಸಿದ್ರು. ಆಗ ಎದ್ದು ನಿಂತ ಕೇಂದ್ರ ಸಂಸದೀಯ ಸಚಿವ ಕಿರಣ್ ರಿಜಿಜು ಚರ್ಚೆಗೆ ಅವಕಾಶ ಕೊಡ್ತೀವಿ, ಈಗ ಸುಮ್ಮನಿರಿ ಅಂದ್ರೂ ಸುಮ್ಮನಿರ್ಲಿಲ್ಲ.
मैं मैं आश्वासन देता हूं, चाहे इलेक्शन का रिफॉर्म्स हो, कोई भी मुद्दे हैं, हम पीछे नहीं हटेंगे। देश का कोई भी मुद्दा हम चर्चा के लिए तैयार है।
ಕಿರಣ್ ರಿಜಿಜು ಅವರ ಮಾತಿಗೂ ಬಗ್ಗದೆ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷದವರು ಜೋರಾಗೇ ಪ್ರತಿಭಟನೆಗಿಳಿದ್ರು. ಆಗ ಸ್ಪೀಕರ್ ಸ್ಥಾನದಲ್ಲಿ ಕೂತಿದ್ದ ಕರ್ನಾಟಕದ ಸಂಸದ ಪಿಸಿ ಮೋಹನ್ ಲೋಕಸಭೆ ಕಲಾಪವನ್ನ ಎರಡು ಗಂಟೆಗೆ ಮುಂದೂಡಿದ್ರು. ಇನ್ನು ರಾಜ್ಯಸಭೆ ಅಧಿವೇಶನದಲ್ಲೂ ಅಷ್ಟೇ ಎಸ್ಐಆರ್ ಚರ್ಚೆಗೆ ಮಲ್ಲಿಕಾರ್ಜುನ ಖರ್ಗೆ ಪಟ್ಟು ಹಿಡಿದ್ರು. ಆಮೇಲೆ ಸಮಯ ನೀಡುವ ಭರವಸೆ ಸಿಕ್ಕಿದ ಮೇಲೆ ಸುಮ್ಮನಾದ್ರು. ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಲೋಕಸಭೆ ಸ್ಪೀಕರ್ ಸರ್ವಪಕ್ಷ ನಾಯಕರ ಜೊತೆ ಸಭೆ ಮಾಡಿದ್ರು. ಸಭೆಯಲ್ಲಿ ಎಸ್ಐಆರ್ ಮೇಲಿನ ಚರ್ಚೆಗೆ ದಿನಾಂಕ ಮತ್ತು ಸಮಯ ಎರಡನ್ನೂ ನಿಗದಿ ಮಾಡಿದ್ರು.
ಲೋಕಸಭೆ ಸ್ಪೀಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸರ್ವಪಕ್ಷ ಸಭೆಯಲ್ಲಿ ಡಿಸೆಂಬರ್ ಎಂಟರ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾಷ್ಟ್ರೀಯ ಗೀತೆ ವಂದೇ ಮಾತರಂನ ನೂರ ಐವತ್ತನೇ ವಾರ್ಷಿಕೋತ್ಸವದ ಬಗ್ಗೆ ಚರ್ಚೆ ನಡೆಸಲು ನಿರ್ಧರಿಸಲಾಗಿದೆ. ಡಿಸೆಂಬರ್ ಒಂಬತ್ತರ ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಚುನಾವಣಾ ಸುಧಾರಣೆಗಳ ಕುರಿತು ಚರ್ಚೆ ನಡೆಸಲು ನಿರ್ಧರಿಸಲಾಗಿದೆ ಅಂತ ಕಿರಣ್ ರಿಜಿಜು ಎಕ್ಸ್ನಲ್ಲಿ ಮಾಹಿತಿ ನೀಡಿದ್ದಾರೆ. ಸರ್ವಪಕ್ಷ ಸಭೆಯಲ್ಲಿ ನಿರ್ಧಾರ ಆದ್ಮೇಲೂ ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಭಾನಾಯಕರನ್ನ ಕಿಚಾಯಿಸಿದರು. ನಿಯಮ ಎರಡು ನೂರ ಅರವತ್ತೇಳರ ಅಡಿ ಮೊದಲು ಎಸ್ಐಆರ್ ಬಗ್ಗೆ ಚರ್ಚೆಗೆ ಟೈಮ್ ಕೊಡಿ, ವಂದೇ ಮಾತರಂಗಲ್ಲ ಅಂತ ಆಗ್ರಹಿಸಿದರು.
Give us permission to start discussion on two six seven, that S I R, and we are read. And Vande Mataram every time we are telling, because you are hard, hardcore leader and you know very well Vande Mataram comes from us, not from them.
S I R ಬಗ್ಗೆ ಚರ್ಚೆಗೆ ಮುಂದಿನ ಮಂಗಳವಾರ ಎಲ್ಲರೂ ಒಪ್ಪಿಕೊಂಡಿದ್ದಾಗಿದೆ. ನಾಳೆಯಿಂದ ಸಂಸತ್ ಕಲಾಪದಲ್ಲಿ ಜನಪರ ಚರ್ಚೆಗಳಾಗುವ ನಿರೀಕ್ಷೆಗಳಿದ್ರೂ ಪ್ರತಿಪಕ್ಷದವರು ಸರ್ಕಾರದ ಮೇಲೆ ಇನ್ಯಾವ ಅಸ್ತ್ರ ಪ್ರಯೋಗಿಸ್ತಾರೆ ಅನ್ನೋದೇ ನಿಗೂಢ. Bureau report, news eighteen.
ಇನ್ನು ಶ್ರೀಲಂಕಾವನ್ನ ಅಲ್ಲೋಲ ಕಲ್ಲೋಲ ಮಾಡಿರತಕ್ಕಂತಹ ದಿತ್ವಾ ಸೈಕ್ಲೋನ್ ಆರ್ಭಟ ಇನ್ನೂ ಕೂಡ ಕಡಿಮೆ ಆಗಿಲ್ಲ. ನಾಳೆಯಿಂದ ಮತ್ತೆ ಮೂರು ದಿನಗಳ ಕಾಲ ಮಳೆ ಆಗತ್ತೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ನೀಡಿದೆ. ಈ ಮಧ್ಯೆ ದಿತ್ವಾ ಚಂಡಮಾರುತಕ್ಕೆ ನಲುಗಿರತಕ್ಕಂತಹ ಶ್ರೀಲಂಕಾ ಸಂತ್ರಸ್ತರಿಗೆ ಭಾರತದಿಂದ ಭರಪೂರ ನೆರವು ಸಿಗ್ತಾ ಇದೆ. ಇದರ ನಡುವೆ ಪಾಕಿಸ್ತಾನ ಕಳಿಸಿರ್ತಕ್ಕಂಥ ಆಹಾರಗಳು ಎಕ್ಸ್ಪೈರಿ ಡೇಟನ್ನು ಕಳೆದಿದ್ವು. ಈ ಕಾರಣಕ್ಕಾಗಿ ಪಾಕಿಸ್ತಾನಕ್ಕೆ ಶ್ರೀಲಂಕಾ ಛೀಮಾರಿ ಹಾಕಿದೆ.
ಪ್ರಕೃತಿ ವಿಕೋಪ ಯಾವಾಗ ಹೇಗಿರತ್ತೆ ಅನ್ನೋದನ್ನ ಹೇಳೋಕಾಗಲ್ಲ. ಇದಕ್ಕೆ ತಾಜಾ ಉದಾಹರಣೆ ದಿತ್ವಾ ಚಂಡಮಾರುತ. ಶ್ರೀಲಂಕಾದ ಬಹುಪಾಲು ಭಾಗವನ್ನ ಸರ್ವನಾಶ ಮಾಡಿದ ದಿತ್ವಾ ಚಂಡಮಾರುತ ಇಲ್ಲಿವರೆಗೂ ಮುನ್ನೂರ ತೊಂಬತ್ತು ಜನರನ್ನ ಬಲಿ ಪಡೆದಿದೆ. ಇನ್ನೂರಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದಾರೆ. ಹತ್ತು ಲಕ್ಷ ಜನ ಬೀದಿ ಪಾಲಾಗಿದ್ದಾರೆ. ಲಕ್ಷಾಂತರ ಎಕರೆ ಭೂಮಿ ಮುಳುಗಡೆಯಾಗಿದೆ. ಸಾವಿರಾರು ಮನೆಗಳು ಮುಳುಗಡೆಯಾಗಿದೆ. ಮೂರು ದಿನದಿಂದ ತಮಿಳುನಾಡು, ಆಂಧ್ರಪ್ರದೇಶ, ಪುದುಚೇರಿಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿತ್ತು. ಇಷ್ಟೂ ಸಾಲದು ಅಂತ ಕರ್ನಾಟಕದಲ್ಲೂ ಮಳೆ, ಚಳಿ, ಶೀತಗಾಳಿಗೆ ಜನ ನಡುಗಿ ಹೋದ್ರು. ಇಷ್ಟೆಲ್ಲ ಅವಾಂತರ ಸೃಷ್ಟಿಸಿದ ದಿತ್ವಾ ಸೈಕ್ಲೋನ್ ಬಂಗಾಳ ಕೊಲ್ಲಿಯಲ್ಲಿ ಯೂ ಟರ್ನ್ ಹಾಕೊಂಡು ಮತ್ತೆ ದಾಳಿ ಮಾಡ್ತಿದೆ. ದಕ್ಷಿಣದಿಂದ ಉತ್ತರ ಕರಾವಳಿಗೆ ಹೋಗಿದ್ದ ದಿತ್ವಾ ಸೈಕ್ಲೋನ್ ಈಗ ವಾಪಸ್ ದಕ್ಷಿಣ ಭಾರತದ ಕಡೆಗೆ ಬರ್ತಿದೆ. ಹಾಗಾಗಿ ಭಾರತೀಯ ಹವಾಮಾನ ಇಲಾಖೆ ಮತ್ತೆ ಎರಡು ದಿನ ಜೋರು ಮಳೆಯ ಎಚ್ಚರಿಕೆ ನೀಡಿದೆ. ಡಿಸೆಂಬರ್ ಮೂರರಿಂದ ಐದರವರೆಗೆ ಮತ್ತೆ ಜೋರು ಮಳೆಯಾಗಲಿದ್ದು, ಮೊದಲು ಒಡಿಶಾ, ಆಂಧ್ರಪ್ರದೇಶಕ್ಕೆ ಹವಾಮಾನ ಇಲಾಖೆ ಮಳೆಯ ಎಚ್ಚರಿಕೆ ನೀಡಲಿದೆ. ಡಿಸೆಂಬರ್ ಮೂರು ಮತ್ತು ನಾಲ್ಕಕ್ಕೆ ತಮಿಳುನಾಡು, ಪುದುಚೇರಿಯಲ್ಲಿ ಮಳೆ ಅಬ್ಬರಿಸಲಿದ್ದು, ತಮಿಳುನಾಡಿಗೆ ಅನಗತ್ಯ ಪ್ರಯಾಣ ಮಾಡದಂತೆಯೂ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದೆ. ಇನ್ನು ಕೇರಳ, ಮಹಾರಾಷ್ಟ್ರದಲ್ಲಿ ಸಾಧಾರಣ ಮಳೆಯ ಎಚ್ಚರಿಕೆ ನೀಡಿದರೆ, ಕರ್ನಾಟಕದ ಹನ್ನೆರಡು ಜಿಲ್ಲೆಗಳಲ್ಲಿ ನಾಳೆ ನಾಡಿದ್ದು ಹಗುರ ಮಳೆಯಾಗಲಿದೆ. ಪ್ರಮುಖವಾಗಿ ಬೆಂಗಳೂರು, ಮೈಸೂರು, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಹಾಸನ, ಮಂಡ್ಯದಲ್ಲಿ ಹಗುರ ಮಳೆ ಆಗಲಿದೆ ಅಂತ ಎಚ್ಚರಿಸಿದೆ. ಸದ್ಯಕ್ಕೆ ಭಾರತದ ಕರಾವಳಿ ಭಾಗದಿಂದ ಇನ್ನೂರು ಕಿಲೋಮೀಟರ್ ದೂರದಲ್ಲಿ ದಿತ್ವಾ ಸೈಕ್ಲೋನ್ ಇರೋದ್ರಿಂದ ಮತ್ತೆ ದೊಡ್ಡ ಮಟ್ಟದ ಆತಂಕ ಸೃಷ್ಟಿಸೋದಿಲ್ಲ. ಇದಿಷ್ಟು ಸೈಕ್ಲೋನ್ ಎಚ್ಚರಿಕೆಯಾದ್ರೆ ದಿತ್ವಾ ಹೊಡೆತಕ್ಕೆ ನಲುಗಿರುವ ಶ್ರೀಲಂಕಾಗೆ ಇಡೀ ಜಗತ್ತೇ ಸಹಾಯ ಹಸ್ತ ಚಾಚಿದೆ. ಆದ್ರೆ ಪಾಪಿ ಪಾಕಿಸ್ತಾನ ಸಹಾಯ ಮಾಡೋ ನೆಪದಲ್ಲಿ ನೊಂದು ಹೋಗಿರುವ ಶ್ರೀಲಂಕಾ ಸಂತ್ರಸ್ತರ ಜೀವ ತೆಗೆಯೋ ಕೆಲಸ ಮಾಡಿ ಸಿಕ್ಕಿಬಿದ್ದಿದೆ. ಅವಧಿ ಮುಗಿದ ಆಹಾರ ಕಳುಹಿಸಿದ ಪಾಕಿಸ್ತಾನ, ಭಿಕ್ಷೆ ಬೇಕಿಲ್ಲ ಅಂತ ಶ್ರೀಲಂಕಾದಿಂದ ಛೀಮಾರಿ. ಮೊದ್ಲೇ ಪಾಕಿಸ್ತಾನ ಪಾಪರ್ ದೇಶ, ಅಂಥದ್ರಲ್ಲಿ ಶ್ರೀಲಂಕಾ ಸಂತ್ರಸ್ತರ ಕಷ್ಟಕ್ಕೆ ಸ್ಪಂದಿಸ್ತೀವಿ ಅಂತ ಬಿಲ್ಡಪ್ ಬೇರೆ ಕೊಟ್ಟು ಆಹಾರ ಪೊಟ್ಟಣಗಳನ್ನ ಕಳುಹಿಸಿದ್ರು. ದುರಂತ ಏನಂದ್ರೆ ಪಾಕಿಸ್ತಾನ ಕಳುಹಿಸಿರುವ ಅಷ್ಟೂ ಆಹಾರ ಪೊಟ್ಟಣಗಳು ಎಕ್ಸ್ಪೈರಿ ಆಗಿದೆ. ಎಕ್ಸ್ಪೈರಿ ಆಗಿರೋದು ನಿನ್ನೆ ಮೊನ್ನೆ ಅಲ್ಲ, ಒಂದು ವರ್ಷದ ಹಿಂದೆ. ಅಷ್ಟು ಹಳೆ ಫುಡ್ ಕಿಟ್ಗಳನ್ನ ಶ್ರೀಲಂಕಾಗೆ ಕಳುಹಿಸಿದೆ ಪಾಕಿಸ್ತಾನ. ಶ್ರೀಲಂಕಾದ ಅಧಿಕಾರಿಗಳು ಪಾಕಿಸ್ತಾನಕ್ಕೆ ಸಂದೇಶ ಕಳುಹಿಸಿದ್ದು, ಸಂಕಷ್ಟದಲ್ಲಿರುವ ಜನರಿಗೆ ಸ್ನೇಹ ಹಸ್ತ ಬೇಕೇ ಹೊರತು ಭಿಕ್ಷೆಯಲ್ಲ ಅಂತ ಛೀಮಾರಿ ಹಾಕಿದ್ದಾರೆ. ಭಾರತದಿಂದ Operation Sagar Bandhu continue. Operation Sagar Bandhu ಹೆಸರಲ್ಲಿ ಭಾರತೀಯ ಸೇನಾಪಡೆಗಳು ಪ್ರತಿದಿನವೂ ಶ್ರೀಲಂಕಾಗೆ ಅಗತ್ಯ ಸಾಮಾನು ಸರಂಜಾಮುಗಳನ್ನು ರವಾನಿಸುತ್ತಿದ್ದಾರೆ. ಭಾರತೀಯ ವಾಯುಪಡೆಗಳ ವಿಮಾನಗಳ ಮೂಲಕ ಸುಮಾರು ಮೂವತ್ತೊಂದು ಟನ್ ಪರಿಹಾರ ಸಾಮಗ್ರಿ, ಟಾರ್ಪಾಲಿನ್ಗಳು, ಹೊದಿಕೆಗಳು, ಔಷಧಿಗಳು, ಸ್ವಚ್ಛತಾ ಕಿಟ್ಗಳು, ಶಸ್ತ್ರಚಿಕಿತ್ಸಾ ಸಾಮಗ್ರಿಗಳು, ವೈದ್ಯಕೀಯ ಘಟಕಗಳನ್ನು ಕಳುಹಿಸಲಾಗಿದೆ. ಎಂಬತ್ತು ಸದಸ್ಯರ ಎನ್ಡಿಆರ್ಎಫ್ ತಂಡವು ಶ್ರೀಲಂಕಾದಲ್ಲಿ ಕಣ್ಮರೆಯಾದವರಿಗೆ, ನೆರೆಯಲ್ಲಿ ಸಿಲುಕಿದವರ ರಕ್ಷಣೆಗೆ ಹಗಲಿರುಳು ಕೆಲಸ ಮಾಡ್ತಿದ್ದಾರೆ. ಐಎನ್ಎಸ್ ಸುಕನ್ಯಾ ಮೂಲಕ ಮತ್ತೊಂದು ಹನ್ನೆರಡು ಟನ್ ಪರಿಹಾರ ಸಾಮಗ್ರಿಗಳನ್ನ ಕೇಂದ್ರ ಸರ್ಕಾರ ಕಳುಹಿಸಿಕೊಟ್ಟಿದೆ. ಸಂಕಷ್ಟದಲ್ಲಿರೋ ಶ್ರೀಲಂಕಾಗೆ ಕಣ್ಣೀರು ಒರೆಸೋ ಕೆಲಸವನ್ನ ಭಾರತ ಮಾಡ್ತಿದ್ರೆ, ಪಾಕಿಸ್ತಾನ ಅವಧಿ ಮುಗಿದ ಆಹಾರ ಕಿಟ್ ಕಳುಹಿಸಿ ಮತ್ತೆ ಜಗತ್ತಿನೆದುರು ಬೆತ್ತಲೆಯಾಗಿದೆ. Bureau report, news eighteen.